ಎಸ್ ವೀಕ್ಷಕರೇ, ಒಂದು MLC seat is equal to 40 ಕೋಟಿ ರೂಪಾಯಿ ಅನ್ನುವಂಥದ್ದು. ಈ ಒಂದು ರಾಷ್ಟ್ರಪತಿ ಭವನದಿಂದ ನೇರವಾಗಿ ಕೇಂದ್ರ ಗೃಹ ಸಚಿವಾಲಯಕ್ಕೆ ಬಂದಿರುವಂಥ ಒಂದು ಪತ್ರ ಏನೆಲ್ಲ ಸಂಚಲನಗಳನ್ನು ಉಂಟು ಮಾಡಬಹುದು ಅನ್ನುವಂಥದ್ದು. ಯಾಕೆ ಈ ಪ್ರಶ್ನೆಯನ್ನು ಮುಖ್ಯವಾಗಿ ಕೇಳ್ತಾ ಇದ್ದೀನಿ ಅಂತಂದರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಒಂದು ರೀತಿಯಲ್ಲಿ KPSC ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ kumaraswamy ಬಹಳ ಒಂದು ವಿರೋಧ ಪಕ್ಷದ ನಾಯಕನ ರೀತಿಯಲ್ಲಿ ಹೇಗೆಲ್ಲ ಕೆಲಸಗಳನ್ನು ಮಾಡಬೇಕು ಆ ರೀತಿ ಮಾಡ್ತಾ ಇದ್ದಾರೆ. ಅವರಿಗೆ ಪಾಲಿಟಿಕಲ್ ಮೈಲೇಜ್ ಕೂಡ ಸಿಗ್ತಾ ಇದೆ ಅನ್ನುವಂಥ ಒಂದು ಅನುಮಾನ ಇನ್ನಿತರ ಪಕ್ಷಗಳಿಗೆ ಕೂಡ ಕಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಒಂದು ನೋಟಿಸ್ ಕಳಿಸಿರುವಂಥದ್ದು ರಾಷ್ಟ್ರಪತಿ ಭವನದಿಂದ ಕೇಂದ್ರ ಗೃಹ ಸಚಿವಾಲಯಕ್ಕೆ, ಅದಿನ್ನೂ ಕೂಡ ರಾಜ್ಯ ಸರ್ಕಾರಕ್ಕೆ ಬರುತ್ತಾ ಇಲ್ವೋ ಅದರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಬಟ್ ಸಂಬಂಧಪಟ್ಟವರನ್ನು ಕೇಳೋಣ. ಉಗ್ರಪ್ಪ ಅವರಿದ್ದಾರೆ. ಉಗ್ರಪ್ಪ ಅವರೇ, ನಿಮ್ಮ ಬಳಿ ಅದಿದೆ. ಇಂಥ ಚರ್ಚೆಗಳನ್ನು ನಾವು ಜಾಸ್ತಿ ಯಾವತ್ತೂ ಮಾಡಿಲ್ಲ. ಆದರೆ ಈ ರಾಜಕೀಯ ವಲಯದಲ್ಲಿ ಹೇಗಿರುತ್ತೆ ಅಂತಂದರೆ, ಒಂದು ಸಂದರ್ಭದಲ್ಲಿ CBIನ ಒಂದು ಭಯವನ್ನು ತೋರಿಸೋದು, ಈ ನರೇಂದ್ರ ಮೋದಿ ಅವರ ವಿಚಾರದಲ್ಲೂ ಕೂಡ ಎಲೆಕ್ಷನ್ ಟೈಮಲ್ಲಿ ಅದೇ ರೀತಿ ಆಗಿತ್ತು. ಮಮತಾ ಬ್ಯಾನರ್ಜಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನಿತರ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಮೊದಲೇ ಅವರನ್ನೊಂದು ರೆಡಿ ಮಾಡಿಟ್ಕೊಳ್ಳೋದು, ಹಿಂಗಾಗಿಲ್ಲ ಅಂತಂದರೆ ರೆಡಿ ಇದೆ ನಮ್ಮಲ್ಲಿ ಅನ್ನುವಂಥದ್ದು. ಇದು ಯಾವುದಾದ್ರೂ ಕಾರಣದಿಂದಾದರೂ ಕೂಡ kumaraswamy ಅವರನ್ನು ಹಣಿಯಲು ಸಾಧ್ಯ ಇದೆಯಾ ಈ ಒಂದು ಪತ್ರದಿಂದ?
ನೋಡಿ, ಪ್ರಶ್ನೆ ಅದಲ್ಲ.
ಓಕೆ,
ನಾವೆಲ್ಲರೂ ಸಹ ಸಾರ್ವಜನಿಕ ಬದುಕಿನಲ್ಲಿ ಇರ್ತಕ್ಕಂಥವ್ರು.
ಹೌದು.
ಶಾಸಕರಾಗಬೇಕಾದ್ರೆ, ಮಂತ್ರಿಗಳಾಗಬೇಕಾದ್ರೆ, ಮುಖ್ಯಮಂತ್ರಿಗಳಾಗಬೇಕಾದ್ರೆ, ಪ್ರಧಾನಮಂತ್ರಿಗಳಾಗಬೇಕಾದ್ರೆ, ಸಂಸತ್ ಸದಸ್ಯರಾಗಬೇಕಾದ್ರೆ ನಾವೆಲ್ಲರೂ ಸಹ ಓತನ್ನು ತೆಗೆದುಕೊಳ್ತೇವೆ, ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತೇವೆ. ಏನಂತ ಸ್ವೀಕಾರ ಮಾಡ್ತೇವೆ? ಸಂವಿಧಾನವನ್ನು ಎತ್ತಿಡಿತೇವೆ, ಸಂವಿಧಾನದ ರೀತಿಯ ನಡ್ಕೊಳ್ತೇವೆ ಅನ್ನುವಂಥದ್ದು ನಾವೆಲ್ಲ ಜನಪ್ರತಿನಿಧಿಗಳು ತೆಗೆದುಕೊಳ್ತಕ್ಕಂಥ ಪ್ರಮಾಣ ವಚನ. ಸಂವಿಧಾನದ ಅಡಿಯಲ್ಲಿ ಏನೆಲ್ಲ ಕಾನೂನುಗಳಿದ್ದಾವೆ, ಉದಾಹರಣೆಗೆ ಜನತಾ ಪ್ರಾತಿನಿಧ್ಯ ಕಾಯ್ದೆ 1951, ಸೊ ಅದರ ಅಡಿಯಲ್ಲಿ ಇರ್ತಕ್ಕಂಥದ್ದು, ಮತ್ತು ಅದರ ಜೊತೆಗೆ ಸಂವಿಧಾನದ ಅಡಿಯಲ್ಲಿ ಯಾವೆಲ್ಲ ರೂಪುಗೊಂಡಿರ್ತಕ್ಕಂಥ ಸಂಸ್ಥೆಗಳಿದ್ದಾವೆ, ಚುನಾವಣಾ ಆಯೋಗ ಇರ್ಬೋದು, KPSC ಇರ್ಬೋದು, ಲೋಕಾಯುಕ್ತರ ಸಂಸ್ಥೆಗಳಿರ್ಬೋದು, ಜುಡಿಷಿಯರಿ ಇರ್ಬೋದು, ಈ ಥರದ ಏನು ಸಂಸ್ಥೆಗಳಿದ್ದಾವೆ. ನಾವು ಒಂದು ಕಡೆ ಓದ್ ತಗೊಳ್ತಕ್ಕಂಥವ್ರು, ಇನ್ನೊಂದು ಕಡೆ ಆ ಸಂವಿಧಾನದ ಅಡಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಸಂಸ್ಥೆಗಳ ಗೌರವವನ್ನು ನಾವೇ ಹಾಳು ಮಾಡತಕ್ಕಂಥ ಪ್ರಯತ್ನ ನಡೆಸ್ತಕ್ಕಂಥದ್ದು ಇದೆಯಲ್ಲ, ಅದು ಯಾವುದೇ ರಾಜಕಾರಣಿಗೆ, ಯಾವುದೇ ಒಬ್ಬ ನಾಯಕನಿಗೆ ಶೋಭೆ ತರತಕ್ಕಂಥದ್ದಲ್ಲ. ಇದು ನಾನು ಬಂದೆ, ಇದು ನಾನು ಸ್ಪಷ್ಟ ಮಾಡ್ತೇನೆ.
ಅಲ್ಲ ಉಗ್ರಪ್ಪ ಅವರು,
ಇವತ್ತು ನನಗೆ ಗೊತ್ತಿರೋ ಹಾಗೆ ನಮ್ಮ ಪಕ್ಷದಲ್ಲಿ ಆ ರೀತಿಯ ಯಾವುದೇ ವಿಧವಾದಂಥ ಮಾರಾಟಗಳಾಗಲಿ ಅಥವಾ ಹಣವನ್ನು ಎಕ್ಸ್ಚೇಂಜ್ ಮಾಡತಕ್ಕಂಥ ಸಂಸ್ಕೃತಿ ನಮ್ಮಲ್ಲಂತೂ ಇಲ್ಲ. ಆದರೆ ನನಗೆ ಆಶ್ಚರ್ಯ ಆಯಿತು, ನೀವೇನು ಈಗ CD ಹಾಕಿರ್ತಕ್ಕಂಥದ್ದು ಮತ್ತು ಮಾಧ್ಯಮಗಳಲ್ಲಿ ಕೆಲವು ದಿವಸಗಳ ಹಿಂದೆ ಪ್ರಚಾರ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಸೊ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅವರ ಪಕ್ಷದ ಮುಖಂಡರುಗಳ ಜೊತೆಯಲ್ಲಿ ಸಂಭಾಷಣೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅದರ ಹಿಂದಿನ ಚುನಾವಣೆಯಲ್ಲಿ ನಾನು ಇಂಥವ್ರಿಗೆ ಇಷ್ಟು ಕೊಡಿಸ್ದೆ, ಇಷ್ಟು ಲಕ್ಷ ಕೊಡಿಸ್ದೆ, ಈ ಗೋಟ್ ಕೊಡಿಸ್ದೆ. ಅರೆ, ಸಂವಿಧಾನದ ಅಡಿಯಲ್ಲಿ ರೂಪುಗೊಂಡಿರ್ತಕ್ಕಂಥ ಜನತಾ ಪ್ರಾತಿನಿಧ್ಯ ಕಾಯ್ದೆ ಸೆಕ್ಷನ್ 121 ಪ್ರಕಾರ ಕರಪ್ಟ್ ಪ್ರಾಕ್ಟೀಸಸ್ಸಲ್ಲಿ ಯಾವುದೇ ಮತದಾರನನ್ನು ಇಂಡ್ಯೂಸ್ ಮಾಡತಕ್ಕಂಥದ್ದು, ಅಮಿಷಗಳನ್ನು ಒಡ್ಡಿ ಅವರಿಗೆ ಮತವನ್ನು ಕೊಡಿಸ್ತಕ್ಕಂಥದ್ದು ಅದು ಅಪರಾಧ, ಅದಕ್ಕೆ ಶಿಕ್ಷೆ ಇದೆ.
ಸರ್ ಇದು ಇದು ಸರ್ ಸರ್ ಇದು ಅಲ್ಲ ಸರ್, ಇದು
ಒಂದು ನಿಮಿಷ, ಇದು ಶಿಕ್ಷೆ ಇದೆ. ಸೊ ಇದರಲ್ಲಿ ಈಗ ಒಂದು ಕಡೆ there is a admission by the concerned person, ಇನ್ನೊಂದು ಕಡೆ ಇನ್ನೊಂದು ಸಿಡಿನಲ್ಲಿ ಅವರ ಪಕ್ಷದವರೇ ರಿಲೀಸ್ ಮಾಡ್ತಾರೆ. ನನಗೆ ಅನ್ನಿಸ್ತಕ್ಕಂಥದ್ದು, ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸರಿಯಾದಂಥ ದಾರಿಯಲ್ಲಿ ಹೋಗಬೇಕು ಅನ್ನೋ ಹಾಗಿದ್ರೆ ಯಾರು ಕೊಟ್ಟಿದ್ದಾರೆ, ಯಾರು ತೆಗೆದುಕೊಂಡಿದ್ದಾರೆ, ಯಾರು ಈ ಒತ್ತಡಗಳನ್ನು ತಂದಿದ್ದಾರೆ, ಅವರ ಮೇಲೆ ಕ್ರಮ ಜರುಗಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂಥೇಳಿ ನಾನಂತೂ ಭಾವಿಸಿದ್ದೇನೆ. ಇದರ ಕ್ರಮ ಜರುಗಿಸ್ತಕ್ಕಂಥವ್ರಿಗೆ ಈಗ ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮುಂದೆ ಒಂದು ಪಿಟಿಷನ್ ಅನ್ನು ಕೊಟ್ಟಿದ್ದಾರೆ. ನಾನೊಬ್ಬ ವಕೀಲನಾಗಿ ಕಳೆದ 30 ವರ್ಷಗಳಿಗೂ ಹೆಚ್ಚು ಕಾಲ ನಾನು ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೇಳಬೇಕು ಅನ್ನೋ ಹಾಗಿದ್ರೆ ಇದು ಚುನಾವಣಾ ಅಪರಾಧ ಇದು.
ಓಕೆ,
ಸೊ ಇದರ ಕಾಗ್ನಿಸೆನ್ಸನ್ನು ಇಷ್ಟೊಂದು ಸಾರ್ವಜನಿಕವಾಗಿ ಡಿಬೇಟ್ ಆಗತಕ್ಕಂಥ ಸಂದರ್ಭದಲ್ಲಿ ಚುನಾವಣಾ ಆಯೋಗ ನಿದ್ದೆ ಮಾಡ್ತಾ ಇದೆಯಾ? ಚುನಾವಣಾ ಆಯೋಗ ಇದರ ಕಾಗ್ನಿಸೆನ್ಸನ್ನು ತೆಗೆದುಕೊಂಡು ಇದರ ಸತ್ಯಾಸತ್ಯತೆ, ಹಿಂದಿನ ಚುನಾವಣೆಯಲ್ಲಿ ಯಾರು ಯಾರಿಗೆ ಎಷ್ಟು ಹಣ ಕೊಡಿಸಿದ್ರು, ಈಗ ಟಿಕೆಟ್ ಕೊಡಲಿಕ್ಕೆ ಯಾರು ಎಷ್ಟು ಕೇಳಿದ್ರು, ಇವೆಲ್ಲದರ ಬಗ್ಗೆ ತನಿಖೆ ಮಾಡತಕ್ಕಂಥ ಜವಾಬ್ದಾರಿ ಇವತ್ತು ಚುನಾವಣಾ ಆಯೋಗಕ್ಕಿದೆ.
ಅಲ್ಲ ಖಂಡಿತ ಖಂಡಿತ
ಸುಮೋಟೋ ಇದರ ಬೇಸಿಸ್ ಮೇಲೆ ಅವರು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಮಾಡತಕ್ಕಂಥದಕ್ಕೆ ಅವಕಾಶ ಇದೆ.
ಓಕೆ. ಆದರೆ ಉಗ್ರಪ್ಪ ಅವರೇ, ನೀವು ಹೇಳಿದಂಥ ರೀತಿ ಇದೆಯಲ್ಲ, ನೀವು ನಿಮ್ಮ ಸಿದ್ಧಾಂತ ಒಂದು ಪಕ್ಷ ಇರ್ಬೋದು ಅಥವಾ ಓರ್ವ ಶಾಸಕ ಇರ್ಬೋದು, ನೀವು ನಿಮ್ಮ ಸಿದ್ಧಾಂತವನ್ನು ಏನು ನಂಬ್ಕೊಂಡಿದ್ರೆ ಅದನ್ನು ನೀವು ಹೇಳಿದ್ರಿ. ನಿಮ್ಮ ಮಾತುಗಳನ್ನು ಕೇಳಿದಾಗ ಉಗ್ರಪ್ಪ ಆಗಿರ್ಬೋದು, ಉಗ್ರಪ್ಪನವರು ನನಗೆ ನೋಡಪ್ಪ ನೀವು ಈ ಹಿಂದೆ ಕೂಡ ಹೇಳಿದ್ರಿ, ಅಯ್ಯೋ ನನಗೆ ಸಿಕ್ಕಿಲ್ಲ ಅಂದರೆ ಹೋಗಯ್ಯ, ನನಗೆ ಬೇಕಾಗಿಲ್ಲ, ನಾನು ಹಿಂಗೆ ನನಗೇನಾಗಬೇಕಾಗಿಲ್ಲ. ನಿಮಗೆ ಅಂತ ದೂರದರ್ಶಿತ್ವ ಅಂದರೆ ದೂರದೃಷ್ಟಿ ಯಾವುದೋ ಒಂದು ಸೀಟ್ ಮೇಲೆ ಇಲ್ಲದೆ ಇದ್ದಿರ್ಬೋದು, ಆದರೆ ಅನೇಕರಿಗಿದೆಯಲ್ಲ ಸರ್.
ನೋ, ನಾನು ಇನ್ನೂ ಒಂದು ನಿಮಿಷ, ನೋ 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 ಒಂದು ನಿಮಿಷ, ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ.
ನೀವು ನೀವು ನಿಮಗೆ ಬೇಡ ಅಂತ ಅಂದ್ಬಿಟ್ಟು ನೀವು ದುಡ್ಡು ಕೊಡದೆ ನಿಮಗೆ ಶಾಸಕ ಸ್ಥಾನ ಬೇಡ ಅಂತ ಅಂದ್ಬಿಟ್ಟು.
ನನಗೆ ಇರುವಂಥ ಮಾಹಿತಿ ಮತ್ತು ನನ್ನ ಅನುಭವದ ಮೇಲೆ ಹೇಳಬೇಕು ಅನ್ನೋಗಿದ್ರೆ, ಇವತ್ತು ರಾಷ್ಟ್ರೀಯ ಪಕ್ಷಗಳಲ್ಲಿ ಈ ರೀತಿ ಮಾರಾಟದ ಸಂಸ್ಕೃತಿ ನನಗಂತೂ ಗಮನಕ್ಕೆ ಬಂದಿಲ್ಲ, ಅದು ಸಾಧ್ಯವೂ ಇಲ್ಲ. ಈ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ.
ಓಕೆ ಓಕೆ, ಉಗ್ರಪ್ಪ ಅವರು ಹೇಳೋ ಪ್ರಕಾರ ಎಸ್, ನಾವಂತೂ ಆ ರೀತಿ ಮಾಡೋ ತಪ್ಪು ಅಂತ ಹೇಳ್ತಾರೆ. ನಿಜ, ಎಲ್ಲರೂ ಅದೇ ಹೇಳ್ತಾ ಇರ್ತಾರೆ. ಆದರೆ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳಿಗೆ ಏನಾಗತ್ತೆ, ಪಾರ್ಟಿ ಫಂಡ್ ಅನ್ನೋ ರೀತಿಯಲ್ಲಿ ಫಂಡ್ಗಳು ಹೋಗುತ್ತೆ, ಅದು ಎಲ್ಲಿಂದ ಬರುತ್ತೆ? ಆ ವಿಚಾರದಲ್ಲೂ ಕೂಡ ಸಾಕಷ್ಟು ಚರ್ಚೆಗಳಾಗಿತ್ತು. ಹಿಂದೆ ಹರ್ಷದ್ ಮೆಹ್ತಾ 1 ಕೋಟಿ ರೂಪಾಯಿಯನ್ನ ಕೊಟ್ಟ ನರಸಿಂಹರಾವ್ ಅವರಿಗೆ ಅನ್ನುವಂಥ ವಿಚಾರಗಳಲ್ಲಿ ಕೂಡ ಬಹಳ ದೊಡ್ಡ ಚರ್ಚೆಗಳಾಗಿತ್ತು. ಅದೊಂದು ಪಕ್ಕಕ್ಕಿಡೋಣ. ಈಗ ಜಗದೀಶ್
ಇಲ್ಲ, ಪಕ್ಕಕ್ಕಿಡೋದು ಬೇಡ, ಯಾಕಂದರೆ ನೀವು ಈ ಇಶ್ಯೂ ರೈಸ್ ಮಾಡಿದ್ದೀರಿ.
ಅಲ್ಲ, ನಾನು ಯಾಕೆಂತಂದ್ರೆ ಫಂಡ್ ರೂಪದಲ್ಲೂ ಹೋಗುತ್ತೆ ಅಂತ.
ನೋ, ನಿಜ, ಒಂದು ನಿಮಿಷ, ಒಂದು ನಿಮಿಷ, ಒಂದು ಪ್ಲೀಸ್.
ಒಂದು ಸಣ್ಣ ಪಕ್ಷಗಳಾಗಿರುವಾಗ
ನೋಡಿ, ನಾವು ರೈಟ್ಲಿ ಆರ್ ರಾಂಗ್ಲಿ ನಾವು ಒಂದು ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಿದ್ದೇವೆ. ನಮ್ಮ ಸಂವಿಧಾನದ ಅಡಿಯಲ್ಲಿ ರೂಪಿಸ್ಕೊಂಡಿರ್ತಕ್ಕಂಥ ಕಾನೂನುಗಳ ಅಡಿಯಲ್ಲಿ ಯಾವುದೇ ರಾಜಕೀಯ ಪಕ್ಷ ದೇಣಿಗೆಗಳನ್ನು ಪಡಿಲಿಕ್ಕೆ ಅವಕಾಶ ಇದೆ. ಇದನ್ನು ತಾವು ಗಮನಿಸಬೇಕು. ಡೊನೇಷನ್ಸನ್ನು ಪಡಿಲಿಕ್ಕೆ ಅವಕಾಶ ಇದೆ.
ಅದನ್ನೇ ಮಿಸ್ಯೂಸ್ ಮಾಡ್ಬೋದಲ್ವಾ
ಸೊ ಒಂದು ನಿಮಿಷ, ಆ ಡೊನೇಷನ್ಸನ್ನು ಪಡೆದಂಥ ರಾಜಕೀಯ ಪಕ್ಷ ಅದರ ಅಕೌಂಟ್ಸನ್ನು ಮೇಂಟೈನ್ ಮಾಡಿ ಆಡಿಟ್ ಮಾಡಿಸಿ ಪ್ರತಿ ವರ್ಷ ಚುನಾವಣಾ ಆಯೋಗಕ್ಕೆ ಆ ಆಡಿಟ್ ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕಾಗಿರ್ತಕ್ಕಂಥದ್ದು ಕಾನೂನಲ್ಲಿರ್ತಕ್ಕಂಥ ಮ್ಯಾಂಡೇಟ್ರಿ.
ಸರ್?
ಇದನ್ನು ನೀವು ಅರ್ಥ ಮಾಡ್ಕೋಬೇಕು.
ಸರಿ ಸರ್, ದೇಣಿಗೆ ಪಡೆದವನಿಗೆ ಲಾಭ ಮಾಡೋದಿಲ್ವಾ ಆ ಸರ್ಕಾರ?
ಸೊ ಹಾಗಾಗಿ ನೋಡಿ ನೀವು ಇಶ್ಯೂ ಅನ್ನು ಡೈವರ್ಟ್ ಮಾಡೋದು ಬೇಡ.
ಅಲ್ಲ, ನಾನು ಅಲ್ಲ ಅದಕ್ಕಂದಿದ್ದು ನೀವೇ ಹೇಗೆ ಹೇಳಿದ್ರೆ ಅಂಬಾನಿಂದಲೂ ಕೂಡ ಆಗಿದೆ ಸರ್, ಅಂಬಾನಿ ಟೈಮಿಂದಲೂ ಕೂಡ ಆಗಿದೆ.
ಬಂದೆ ಬಂದೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೋಡಿ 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 ಮಿಕ್ಸ್ ಅನ್ನ ಇದು ಒಂದು ಕಡೆ ಈಗ ಮಾತುಕತೆಗಳಲ್ಲಿ ಏನು ನೀವು CD relay ಮಾಡಿದ್ದೀರಿ.
ದೇಣಿಗೆ ಕೊಟ್ಟರೆ ಅದಕ್ಕೆ ಲಾಭ ಆಗೇ ಆಗತ್ತೆ ಅವರಿಗೆ. ಓಕೆ, ಸರಿ ಸರಿ,
ಸೊ ಅದರಲ್ಲಿ ಏನಾಯಿತು, ನಾನು ಓಟ್ ಕೊಡಿಸ್ಲಿಕ್ಕೆ 50 ಲಕ್ಷ ಒಬ್ಬೊಬ್ಬ ಶಾಸಕರು ಕೊಟ್ಟೆ ಅನ್ನೋದು ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಇವತ್ತು ನಾವು ನಮ್ಮ ಪಕ್ಷದ ಅಭ್ಯರ್ಥಿ ಆಗಬೇಕಾದ್ರೆ, ಗೆಲ್ಲಿಸಬೇಕಾದ್ರೆ 40 ಕೋಟಿ ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವೆರಡೂ ಸಹ ಒಂದು ಕಡೆ ಜನತಾ ಪ್ರಾತಿನಿಧ್ಯ ಕಾಯ್ದೆ ಸೆಕ್ಷನ್ 123 ಇನ್ನಿತರ ಸೆಕ್ಷನ್ಸ್ ಪ್ರಕಾರ ಮತ್ತು section 171 of Indian Penal Code ಪ್ರಕಾರ ಅಪರಾಧ ಆಗಿರ್ತಕ್ಕಂಥದನ್ನ ನನ್ನ ದೃಷ್ಟಿಯಲ್ಲಿ ಫಸ್ಟ್ ಕಾಗ್ನಿಸೆನ್ಸ್ ತೆಗೆದುಕೋಬೇಕಾಗಿದ್ದು ಚುನಾವಣಾ ಆಯೋಗ.
ಓಕೆ ಓಕೆ, ಖಂಡಿತ ಖಂಡಿತ ಖಂಡಿತ, yes, okay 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 okay
ಯಾಕಂದ್ರೆ ಅವರಿಗೆ ಅಧಿಕಾರ ದತ್ತವಾಗಿರ್ತಕ್ಕಂಥದ್ದು.
ಅಲ್ಲ,
okay. <laughs> Jagadish Kumar ಅವರೇ, ಹಾಂ
ಇದ್ರ ಬಗ್ಗೆ ಮಾನ್ಯ kumaraswamy ಅವರು ಅಸೆಂಬ್ಲಿಲೂ ಮಾತಾಡಿದ್ರು.
ಹೌದು,
ಅವ್ರು ಹೇಳಿದ್ರು, ಅಧ್ಯಕ್ಷರೇ ಶುರುವಾಗೋಂಗಿದ್ರೆ ನನ್ನಿಂದಲೇ ಶುರುವಾಗಲಿ, ನಾನು ಅದಕ್ಕೆ ಹುತಾತ್ಮ ಆಗ್ತೀನಿ, ಜೈಲ್ಗೆ ಹೋಗೋಕೆ ತಯಾರು ಅಂತ.
ಹ್ಞೂ
ಅದನ್ನು ಯಾರೂ ಅಷ್ಟು ಇಂಟ್ರೆಸ್ಟಾಗಿ ಸೀರಿಯಸ್ ಆಗಿ ತಗೊಳ್ಳಿಲ್ಲ.
ತಗೊಳ್ಳಿ, ಓಕೆ,
ಒಂದು. ಎರಡನೇದು, ಸುವಮೋಟೋ ಕಾಗ್ನಿಸೆನ್ಸ್ ತಗೊಂಡು ಕೇಸ್ ಹಾಕಿದ್ರು ಅದು it will be a case which cannot stand in the court.
ಹ್ಞೂ S,
ಯಾಕೆ ಅನ್ನಿ, ಅವ್ರ ಬಾಯಲ್ಲಿ ನಾನು ಹೇಳಿರ್ತೀನಿ ಅಂತಾರೆ, ಹೇಳಿಲ್ಲ ಅಂತಾರೆ. ಒಂದು ವಾಯ್ಸ್ ಟೆಸ್ಟು ಅದೆಲ್ಲ ಮಾಡಿದ್ಮೇಲೂ ಸಹ it is for the investigating agency to prove that money has been taken and paid.
ಓಕೆ. ಅಂದರೆ ನೀವು ಹೇಳೋ ಪ್ರಕಾರ ಕೊಲೆ ಮಾಡಿದವನು ನಾನು ಕೊಲೆ ಮಾಡಿದ್ದೇನೆ ಅಂತ ಅವನು ಒಪ್ಕೊಂಡ್ರು ಕೂಡ ದಾಖಲೆ ಕೊಡಬೇಕು, ಅದು ಪ್ರೂವ್ ಆಗಬೇಕು.
Mere statement will not help anything. ಒಪ್ಕೊಂಡ್ರು ಸಹ it has to be proved. The burden of proof is on the prosecution.
Okay ಓಕೆ,
ಅದು ನಿಲ್ಲಲ್ಲ. kumaraswamy ಅವರು ಭಾಳ ಚಾಣಾಕ್ಷರು ಅವರು.
ಹ್ಞೂ.
ಯಾಕೆಂದರೆ ಮೊದಲನೇ ಬಾರಿ MLA ಆದಾಗಲೇ ಮುಖ್ಯಮಂತ್ರಿ ಆಗೋಕೆ ಹೊರಟು ಹೋಗಿ ಮುಖ್ಯಮಂತ್ರಿ ಆದಂಥವ್ರು ಅಂದರೆ ರಾಜಕೀಯವಾಗಿ ಚಾಣಾಕ್ಷತನ ಇದೆ. ಆದ್ದರಿಂದ ಅವ್ರಿಗೆ ಗೊತ್ತು ಎಷ್ಟು ಮಾತಾಡಬೇಕು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು.
ಬಟ್ ಇದರಿಂದ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಆಗೋದಕ್ಕೆ ಸಾಧ್ಯ ಒಂದು ವೇಳೆ ಪಾಸಿಟಿವ್ ಆಗಿಯೇ ಹೋದ್ರೆ?
ಸರಿ, ಏನೂ ಆಗಲ್ಲ, ಹೇಳ್ತೀನಿ ಕೇಳಿ. ಪಾಸಿಟಿವ್ ನೆಗೆಟಿವ್ ಬೇರೆ. ಈಗ ಅವರು ಯಾರೋ ಸತ್ಯಾನಂದ ಅಂತ ಬರೆದ್ರು.
ಹೌದು,
ನನಗೆ ಗೊತ್ತಿರೋಂಗೆ ಅವರ ತಂದೆ MP ಆಗಿದ್ದಾಗ ಮಕ್ಕಳಿಗೆ 3 ಹೆಸರಿಟ್ರು, ಆತ್ಮಾನಂದ, ಸತ್ಯಾನಂದ, ನಿತ್ಯಾನಂದ.
ಹ್ಞೂ ಹ್ಞೂ
ಆತ್ಮ ನಿತ್ಯವೂ ಸತ್ಯ ಹೇಳಬೇಕು ಅಂತ ಹೇಳಿ ಆ ಹೆಸರಿಟ್ರು ಅಂತ ಒಂದ್ಸಲಿ ನನಗೆ ಆತ್ಮಾನಂದ ಅವರು ಮಂಡ್ಯದಲ್ಲಿ ಸಿಕ್ಕಾಗ ಹೇಳಿದ್ದು.
ಹ್ಞೂ
ಅವರು ಬೇರೆ ಇವರು ಬೇರೆನಪ್ಪ,
ಅವರೋ ಇಲ್ವೋ ಗೊತ್ತಿಲ್ಲ.
ಓಕೆ,
ಅವರು ಬೇರೆ ಇವರು ಬೇರೆ.
ಈಗ ಯಾರೋ ಒಬ್ಬರು
ಇಲ್ಲ ಸೇಮ್ ಹ್ಞೂ
ಇಲ್ಲ ಇಲ್ಲ, ನಾನೀಗ ಅಲ್ಲಿಂದಾನೇ ಬರ್ತಾ ಇದ್ದೀನಿ, ಮಂಡ್ಯದಿಂದ.
ಬರ್ದಿದ್ದಾರೆ. ಏನಾಗುತ್ತೆ, ರಾಷ್ಟ್ರಪತಿಗಳಿಗೆ ಬರೆದ ತಕ್ಷಣ ಅವ್ರೇನು ಮಾಡ್ತಾರೆ, he has to send it back to the home department, ಯಾರಿಗೋ ಬರೀತಾರೆ, ಅವರು ನಮ್ಮ ಸ್ಟೇಟಿಗೆ ಬರೀತಾರೆ.
ಹ್ಞೂ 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 okay ಹ್ಞೂ
ಕರೆಕ್ಟ್. ಬೇಕು ಅಂದರೆ ಅದನ್ನೊಂದು ಇಶ್ಯೂ ಮಾಡಿಕೊಂಡು ಅದನ್ನು ಇನ್ವೆಸ್ಟಿಗೇಷನ್ ಅಂತ ಹೇಳಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆದರೆ ನನಗನ್ಸೋದು ಇದರಿಂದ ಯಾವುದೇ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಕೇಸ್ ಹಾಕ್ತೀವಿ ಅಂದರೂ ಸಹ kumaraswamy ಅವರಿಗೆ ಏನೂ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇದಕ್ಕಿಂತ ಹೆಚ್ಚೆಚ್ಚು ಕೇಸುಗಳು ಎಷ್ಟೋ ಜನ ಹಾಕಿಸ್ಕೊಂಡು ಆಚೆ ಬಂದಿದ್ದಾರೆ.
ಓಕೆ
ಆದ್ದರಿಂದ ಇದರಿಂದ ಏನೂ ಆಗಲ್ಲ.
ಹ್ಞೂ
ಅವರು ಇದೆಲ್ಲ ಲೆಕ್ಕ ಹಾಕಿ ಭಾಳ ಸೆನ್ಸಿಟಿವ್ ಇಶ್ಯೂನ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
He will reveal as much it is required where he will not be caught.
okay Okay
ಆದ್ದರಿಂದ ರಾಜಕೀಯವಾಗಿ ಇದೊಂದು ತಲ್ಲಣ ಹುಟ್ಟಿಸ್ತು.
ಹ್ಞೂ
It became a issue in all the TVs for about a week.
ಹ್ಞೂ
News ಪೇಪರಲ್ಲಿ ಹೆಡ್ಲೈನಲ್ಲಿ ಬಂತು ಅನ್ನೋದು ಬಿಟ್ಟರೆ ಇದರಿಂದ ಏನು ಲಾಜಿಕಲ್ ಕನ್ಕ್ಲೂಷನಲ್ಲಿ ಏನೂ ಆಗಲ್ಲ.
ಓಕೆ ಓಕೆ ರೇಷ್ಮೆ ಅವರೇ, ನಾವು ಮಾತಾಡ್ತಾ ಇದ್ವಿ ಈ ರಾಷ್ಟ್ರಪತಿಗಳಿಂದ ಕೇಂದ್ರ ಗೃಹ ಸಚಿವಾಲಯಕ್ಕೆ ಹೋಗಿರುವಂಥ ಒಂದು ಪತ್ರದ ಬಗ್ಗೆ, ಇದೇ CD ವಿಚಾರದ ಬಗ್ಗೆ ಒಂದು 40 ಕೋಟಿ ರೂಪಾಯಿ ಕೇಳಿದ್ರು ಅನ್ನುವಂಥದ್ದು. ಜಗದೀಶ್ ಕುಮಾರ್ ಅವರು ಹೇಳೋ ಪ್ರಕಾರ ಅಲ್ಲಿ ಎಲ್ಲೂ ದಾಖಲೆಗಳಿಲ್ಲ, ದಾಖಲೆಗಳನ್ನು ಕೇಳೇ ಕೇಳುತ್ತೆ ಅಂತ ಇನ್ವೆಸ್ಟಿಗೇಷನ್ ಆದರೂ ಕೂಡ, ಜೊತೆಗೆ ಇದು ಕೇಂದ್ರ ಗೃಹ ಸಚಿವಾಲಯ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಬಂದೇ ಬರುತ್ತೆ, ರಾಜ್ಯ ಗೃಹ ಸಚಿವಾಲಯಕ್ಕೆ ಬಂದೇ ಬರುತ್ತೆ ಅನ್ನುವಂಥದ್ದು. ಈಗಿನ ಕಾಲಘಟ್ಟದಲ್ಲಿ ಆಗ್ತಾ ಇರುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ HD kumaraswamy ಅವರ ನಡುವೆ ಒಂದು ರೀತಿಯಲ್ಲಿ ಸಮರ ಥರ ಕಾಣ್ತಾ ಇದೆ. ರಾಜಕೀಯ ದುರುದ್ದೇಶಗಳಿಗೆ ಇದನ್ನು ಬಳಸ್ಕೊಳ್ಳುವಂಥ ಸಾಧ್ಯತೆ ಇದೆಯಾ?
ಈ kumaraswamy ಅವ್ರಿಗೆ ಯಾಕೋ ಸುಖ ಸುಮ್ಮನೆ ಮೈ ಮೇಲೆ ವಿವಾದ ಹೇಳ್ಕೊಳ್ಳೋ ಒಂದು ಇದು ಹತ್ತು ಬಿಡಿದೆ ಅಂತ ಕಾಣುತ್ತೆ.
ಓಕೆ,
ಈ KPSC ಹಗರಣದ ಹೊರತುಪಡಿಸಿ ನಾನು ಮುಖ್ಯವಾಗಿ ಈ ಕ್ಷಣದಲ್ಲಿ ಅವರು ಪ್ರತಿ ಹೆಜ್ಜೆಜ್ಜೆಗೂ ಭಾವೋದ್ವೇಗದಿಂದ ಮಾತಾಡೋದು, ಸೈಡು ಪ್ರತಿಕಾರದ ಮನೋಧರ್ಮ ಪ್ರದರ್ಶಿಸ್ತಾ ಇರೋದು, ಅವ್ರ ಜೀವದ ದೃಷ್ಟಿಯಿಂದ ಕೂಡ ಅಪಾಯ ತಂದುಕೊಳ್ತಾ ಇದ್ದಾರೆ ಅಂತ ಕಾಣುತ್ತೆ.
ಹ್ಞೂ ಹ್ಞೂ
ಅವ್ರ ತಂದೆಯವರು ಮೊನ್ನೆನೇ ಎಚ್ಚರಿಸಿದ್ರು, kumaraswamy ಸೈಲೆಂಟ್ ಆಗೋದು ಬೆಟರ್. ಈ ಪ್ರಕರಣ ಇದೆಯಲ್ಲ, ಈ ಸತ್ಯನಾರಾಯಣ ಇವ್ರ್ಯಾರು ಸತ್ಯಾನಂದ ಬರೀದೇ ಹೋಗಿದ್ರು ಕೂಡ ಅದು ಎಷ್ಟು ಮಟ್ಟಿಗೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೂಡ ಸುದ್ದಿ ಆಗಿಬಿಡ್ತು ಅಂತಂದ್ರೆ ಅದು ಭಾಳ ಆಘಾತಕಾರಿಯಾದ ಬೆಳವಣಿಗೆ.
ಸತ್ಯಾನಂದ, ಹ್ಞೂ ಹೌದು,
ಇದು ಉತ್ತರ ಭಾರತದ ರಾಜಕಾರಣ ಈ ಥರದ್ದೆಲ್ಲ ಇನ್ನೂ ಸಂಕೋಚ ಪಡ್ತಾರೆ ಇಂಥ ಘಟನೆಗಳು.
ಖಂಡಿತ
ಬಟ್ ಕರ್ನಾಟಕ ಕಳೆದ 10 ವರ್ಷಗಳಿಂದ ಇಂಥ ನೂರಾರು ದಾಖಲೆ ಮಾಡಿಬಿಟ್ಟಿದೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರಗಳು. 2012ರಲ್ಲಿ ಒಂದು ವಿಧಾನ ಪರಿಷತ್ ಚುನಾವಣೆ ನಡೆದಾಗ ಕಾಂಗ್ರೆಸ್ ಪಕ್ಷ ಕೂಡ ಈ ತೊಳ್ಳಾಟವನ್ನು ಅನುಭವಿಸ್ಬಿಡ್ತು. ಒಂದು ಕಡೆ ಒಬ್ಬ ಹಿರಿಯ ನಾಯಕ CM Ibrahim ಅವ್ರಿಗೆ ಸೀಟ್ ಕೊಡದೆ ಅವ್ರಿಗೆ ಅವಮಾನ ಆಯಿತು. ಮತ್ತೊಬ್ಬ ಅಧಿಕೃತ ಅಭ್ಯರ್ಥಿ, ಮತ್ತೊಬ್ಬ ಮುಸ್ಲಿಂ ಅಭ್ಯರ್ಥಿ ನಿಂತಿದ್ರು. ಆ ಸಂದರ್ಭದಲ್ಲಿ ಯಾರೊಬ್ಬ ಅವತರಿಸ್ದ, ಅವ್ರು ಇವತ್ತಿನ ಮುಖ್ಯಮಂತ್ರಿಗಳು ಆಪ್ತ ಆಗಿದ್ದಂತ ಅವ್ರು ಗುರುತಿಸ್ಕೊಂಡಿದ್ರು. ಆತ ಪಕ್ಷೇತರ ಅಭ್ಯರ್ಥಿ ಆಗಿಬಿಟ್ಟು ಅಧಿಕೃತ ಅಭ್ಯರ್ಥಿಗಳಿಂದ 4 ಕೋಟಿ ಜಾಸ್ತಿ ತಗೊಂಡ್ಬಿಟ್ಟ, ಅಧಿಕೃತ ಅಭ್ಯರ್ಥಿಗೆ ಸೋಲಾಗೋಗ್ಬಿಡ್ತು. ಆ ಪ್ರಸಂಗದ ಬಗ್ಗೆ KPCCಯಲ್ಲಿ ಒಂದು ತನಿಖೆ ನಡೀತು.
ನಡೀತು.
ಬಟ್ ಆ ತನಿಖಾ ವರದಿಯ ಫಲಿತಾಂಶ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲ. ಇಂಥ ಪ್ರಸಂಗಗಳಿರ್ತಾವಲ್ಲ, ಇಲ್ಲಿ ಪ್ರೂಫ್ ಕೊಡೋಕ್ಕಾಗಲ್ಲ ಅವನು ಎಷ್ಟೆಷ್ಟು ಕೊಟ್ಟನಂತೆ ಖರೀದಿಗೆ ಅಂತ. ಬಟ್ ಕೇಳಿದ್ರು ಕೊಡಬೇಕಾಗುತ್ತೆ ಅನ್ನೋ ಸಂಭಾಷಣೆ ನಡೆದಿದೆ ಅಲ್ಲ, ಅದ್ರ ಬಗ್ಗೆ ಯಾಕೆ ಆ JDS ಶಾಸಕರು ಇವತ್ತಿಗೂ ಮೌನವಾಗಿದ್ದಾರೆ? ಅವ್ರು ಒಬ್ಬರಾದ್ರೂ ಹೇಳಬೇಕಾಗುತ್ತೆ, they should distance themselves from the statement of their leader. ಇಲ್ಲ, ನಾವು ಯಾರೂ ಕೇಳಿರಲಿಲ್ಲ, ಆ ಥರ ಡಿಮಾಂಡೇ ನಾವು kumaraswamy ಅವ್ರ ಹತ್ರ ಇಟ್ಟಿರಲಿಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ, ನಿರಾಕರಿಸ್ತಾನೆ ಇಲ್ಲ. ಯಾಕಂದ್ರೆ 40 ಜನರ ಶಾಸಕಾಂಗ ಪಕ್ಷ ಅಂದರೆ ಭಾಳ ಸದೃಢವಾದ ಒಂದು ವಿರೋಧ ಪಕ್ಷ, ಅವರೆಲ್ಲ ಯಾಕೆ ಮೌನವಾಗಿದ್ದಾರೆ? ಹಾಗಾದಾಗ ಬಹುಶಃ ಕೇಂದ್ರ ಸರ್ಕಾರ, ರಾಷ್ಟ್ರಪತಿಗಳೇ ಸುವಮೋಟೋ ಇದ್ರ ಬಗ್ಗೆ ಒಂದು ವಿಚಾರಣಾ ಆದೇಶ ಕೊಟ್ಟಿದ್ರು ಏನು ತಪ್ಪಾಗ್ತಾ ಇರಲಿಲ್ಲ. ಇವೆಲ್ಲ ನಮ್ಮ ಪಾರ್ಲಿಮೆಂಟರಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂಥರ ಅಪಮಾನ ಮಾಡುವಂಥ ಪ್ರಸಂಗಗಳು.
ಬಟ್ ಒಂದು ಸರ್, ಈಗ
ಅವರು ಕೂಡ ಒಬ್ಬರು ಶಾಸಕರಾಗಿದ್ದಾರೆ. ನಾಳೆ ಎಲ್ಲ ಶಾಸಕರ ಮೇಲೆ ಇದೇ ಥರದ ಅನುಮಾನ ಬರೋಕ್ಕೆ ಶುರುವಾಗ್ಬಿಡುತ್ತೆ.
ಹೌದು
ಪ್ರತಿ ಸಾರಿ ಒಂದು ವಿಧಾನ ಪರಿಷತ್ ಚುನಾವಣೆ ನಡೆದಾಗಲೂ ಕೂಡ ಅಟ್ಲೀಸ್ಟ್ ಅವ್ರು ಕಾಂಗ್ರೆಸ್ ಪಕ್ಷ ತಮ್ಮ ಪಕ್ಷದ ಕಾರ್ಯಕರ್ತನ ಆರಿಸ್ತಾರೆ ಪ್ರತಿ ಸಾರಿನೂ, ಅದು ಯಾವುದೇ ಇದಾಗಿರಲಿ.
ಅಲ್ಲ, ಉಗ್ರಪ್ಪ ಅವ್ರದ್ದು ಏನಂತಂದ್ರೆ, ಉಗ್ರಪ್ಪ ಅವರು ನೀನು ದುಡ್ಡು ಕೊಡಬೇಕಪ್ಪ, ಇಲ್ಲಾಂದ್ರೆ ಆಗೋದ್ರೆ ನಿಂದು ಬೇಡ, ನೀನು ನನ್ನ ಪಕ್ಷದ ಕಾರ್ಯಕರ್ತನಾಗಿರ್ತೀನಿ ಅಂತ ಹಿಂದೆ ಕೂಡ ಹೇಳಿ ಅವ್ರದ್ದು.
ಆದರೆ ಆರ ಅವರು ದಳ ಪರಿವಾರದಲ್ಲಿದ್ದಾಗ ಇವರ ವಿಜಯ್ ಮಲ್ಯ ಅವ್ರು ನಿಲ್ಲಿಸಿದ್ರು.
ಎಸ್, ಹೌದು
ಆಗಲೂ ಕೂಡ ಇದೇ ಥರದ ವದಂತಿಗಳು ಸರ್ಕ್ಯುಲೇಟ್ ಆದವು.
ಹೌದು,
ಇಬ್ಬರು MLAಗಳು ಮಾತ್ರ ನಿರಾಕರಿಸಿದ್ರು, ನಾವು ಏನೂ ತಗೊಂಡಿಲ್ಲ ಅಂತ ಇಬ್ಬರು ಹೇಳಿದ್ರು. ಉಳಿದವ್ರು ಮೌನವಾಗಿದ್ರು.
ಓಕೆ.
ಮೌನವಾದಾಗ ಏನಾಗುತ್ತೆ, ಅನುಮಾನಕ್ಕೆ ಆಸ್ಪದ ಆಗುತ್ತೆ.
ಎಸ್ ವೀಕ್ಷಕರು, ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ ನಂತರ, ಯಾಕೆಂದರೆ ನನಗೆ ಉಗ್ರಪ್ಪ ಅವರ ಒಂದು ವಿಚಾರದಲ್ಲಿ ಪಾಲಿಟಿಕಲ್ ಸೆಟಪ್ನಲ್ಲಿ ಆಗ್ತಾ ಇರುವಂಥ ಒಂದು ಭ್ರಷ್ಟಾಚಾರ ಅಥವಾ ದುಡ್ಡು ಕೊಟ್ಟು ಖರೀದಿ ಮಾಡುವಂಥದ್ದು ದೊಡ್ಡ ಪಕ್ಷವಾಗಿರಲಿ ಸಣ್ಣ ಪಕ್ಷವಾಗಿರಲಿ, ಉಗ್ರಪ್ಪನವರು ಅಷ್ಟು ಮುಗ್ಧರಿದ್ದಾರ ನಡೆಯುವಂಥ ವಿಚಾರಗಳ ಬಗ್ಗೆ ಅನ್ನೋದು ನನಗೆ ಭಾಳ ಆಶ್ಚರ್ಯ ಆಗುತ್ತೆ. ಕೇಳ್ತೀನಿ ಬ್ರೇಕ್ ಆದಮೇಲೆ.